ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಈ ಗೋಷ್ಠಿಯಲ್ಲಿ ನನ್ನ ಜೊತೆ ಉಪಸ್ಥಿತಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ ಸಮ್ಮಣ್ಣಿಯವರು, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ವಸಂತ ಹೊನ್ಮಡಿ ಅವರು, ಇನ್ನೊಬ್ಬ ಪಕ್ಷದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರೊಫೆಸರ್ ಯಂಕಂಚ್ ಅವರು, ಇನ್ನೊಬ್ಬ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಾಹೇಬ್ಗೌಡರವರೇ, ಆಮೇಲೆ ಇನ್ನೊಬ್ಬ ಜನರಲ್ ಸೆಕ್ರೆಟರಿ ತಮ್ಮಣ್ಣ ಮೇಲಿನಕೇರಿ ಅವರು,
ದಿಲೀಪ್ ಪ್ರಭಾಕರ್.
ದಿಲೀಪ್ ಪ್ರಭಾಕರ್ ಅವರು ಮತ್ತು ಮತ್ತೊಮ್ಮೆ ಅವರಿಗೆ ಸ್ವಾಗತ ಮಾಡೋದ್ರ ಮುಖಾಂತರ ನಿಮಗೂ ಕೂಡ ಸ್ವಾಗತ ಮಾಡಿ ಈ ಗೋಷ್ಠಿಯನ್ನು ಪ್ರಾರಂಭ ಮಾಡ್ತೇವೆ. ನಮಗೆಲ್ಲ ಗೊತ್ತಿದೆ, ನಿನ್ನೆ RSSನ ರಾಷ್ಟ್ರೀಯ ಪ್ರಮುಖರಾಗಿರ್ತಕ್ಕಂಥ ದತ್ತಾತ್ರೇಯ ಹೊಂಬಾಳಿಯವರು ಒಂದು ಸಭೆಯಲ್ಲಿ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು, ಭಾರತೀಯ ಸಂವಿಧಾನದಲ್ಲಿ ಜಾತ್ಯತೀತ ಮತ್ತು ಸಮಾಜವಾದಿ ಎರಡು ಪದಗಳನ್ನು ಸಂವಿಧಾನದಿಂದ ಕೈ ಬಿಡಬೇಕು, ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರ ಉದ್ದೇಶ ಇದನ್ನು ಪ್ರಾರಂಭ ಮಾಡಿ ಇಡೀ ಎಂಟೈರ್ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಹುನ್ನಾರಿದೆ. ತಮಗೆಲ್ಲ ಗೊತ್ತಿದೆ, ಸ್ವತಂತ್ರ ಬಂದ ಮೇಲೆ, ಸಂವಿಧಾನ ರಚನೆ ಆದಮೇಲೆ RSSನ ಜನಸಂಘದ, ಆಗಿನ ಜನಸಂಘದ ಎಲ್ಲ ಕಾರ್ಯಕರ್ತರು ಸೇರಿ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಸಂವಿಧಾನ ಪ್ರತಿಯನ್ನು ಸುಟ್ಟು ಹಾಕಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅದಾದ ನಂತರ ಆ RSSನ ಹಿಂದಿನ ವರಿಷ್ಠರಾಗಿರ್ತಕ್ಕಂಥ ಸುದರ್ಶನ್ ಅವರು ಕೂಡ ಸಂವಿಧಾನ ಬದಲಾವಣೆ ಆಗ್ಬೇಕಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಅದಾದ ಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆ ಕಾಲದಲ್ಲಿ ಕೂಡ, ಆ ಕಾಲಘಟ್ಟದಲ್ಲಿ ಕೂಡ ಚರ್ಚೆಗಳಾದವು, ಪ್ರತಿರೋಧಗಳು ಕೂಡ ದೇಶಾದ್ಯಂತ ಆದವು. ಅದು ಆದ್ಮೇಲೆ ಬಹುಶಃ ಸಂವಿಧಾನಕರ್ತರನ್ನ ಅತ್ಯಂತ ಟೀಕೆ ಉಗ್ರ ರೀತಿಯಲ್ಲಿ ಅಥವಾ ಅಸಮಾಧಾನದಿಂದ ಟೀಕೆ ಮಾಡಿದ ಪಾರ್ಲಿಮೆಂಟ್ನಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತನ್ನ ಹೇಳಿದ್ರು. ಅದು ತಮಗೆಲ್ಲ ಗೊತ್ತಿದೆ. ಆಮೇಲೆ ಇವತ್ತು ಹೊಂಬಾಳೆ ದತ್ತಾತ್ರೇಯರು ಕೂಡ ಈ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅವರು ಯಾರಿಗೂ ಕೂಡ ಸಂವಿಧಾನದಲ್ಲಿ ಭಕ್ತಿ ಇಲ್ಲ, ಸಂವಿಧಾನದ ಆಶಯಗಳ ಮೇಲೆ ನಂಬಿಕೆ ಇಲ್ಲ, ಸಂವಿಧಾನದ ತತ್ವ ಸಿದ್ಧಾಂತದಲ್ಲಿ ಕೂಡ ಅವರಿಗೆ ಯಾವುದೇ ರೀತಿಯ ಗೌರವ ಇಲ್ಲ. ಅವರ ಉದ್ದೇಶ RSSನ ಜನಸಂಘದ BJP ಉದ್ದೇಶ ಈ ದೇಶದಲ್ಲಿ ಮನುಸ್ಮೃತಿಯನ್ನು ಸಂವಿಧಾನ ರೂಪ ಕೊಟ್ಟು ಅದನ್ನು ಜಾರಿಗೆ ತರಬೇಕಂತಕ್ಕಂಥ ಹುನ್ನಾರದಲ್ಲಿದ್ದಾರೆ. ಈ ದೇಶದಲ್ಲಿ ದಲಿತರಿಗಾಗಲಿ, ಹಿಂದುಳಿದ ವರ್ಗಕ್ಕಾಗಲಿ, ಅಲ್ಪಸಂಖ್ಯಾತರಾಗಲಿ, ದೇಶದ ಸಮಸ್ತ ಶೋಷಿತ ಜನಾಂಗಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಾನತೆ ಸಿಗಬಾರ್ದು ಅಂತಕ್ಕಂಥ ನಂಬಿಕೆಯಲ್ಲಿ ವಿಶ್ವಾಸವನ್ನು ಇಟ್ಟಿರ್ತಕ್ಕಂಥವ್ರು RSSನವರು. ಅದರ ಒಳಧ್ವನಿಯಾಗಿ ಇವತ್ತು ದತ್ತಾತ್ರೇಯ ಹೊಂಬಾಳೆ ಅವರು ಇವತ್ತು ಮಾತನಾಡಿದ್ದಾರೆ. ತಾವು ಕೂಡ ಇದನ್ನು ಗಮನಿಸಬೇಕಾಗ್ತಾ ಇದೆ. ಎಲ್ಲಿ ಸಾಮಾಜಿಕ ನ್ಯಾಯದ ಪ್ರಶ್ನೆ ಬರ್ತಾ ಇದೆ, ಅಲ್ಲಿ ಯಾರಾದರೂ ವಿರೋಧ ಮಾಡ್ತಾ ಇದ್ರೆ ಅದು BJPನವರು, RSSನವರು. ಇವತ್ತು ಅಂಬೇಡ್ಕರ್ ಬಗ್ಗೆ ಒಂದು ಉಗ್ರವಾಗಿರ್ತಕ್ಕಂಥ ಆಕ್ರೋಶ ಅವರಲ್ಲಿದೆ. ಈ ದೇಶಕ್ಕೆ ಸಂವಿಧಾನದ ರಚನೆ ಮಾಡೋದ್ರ ಮುಖಾಂತರ ಸಮಾನತೆಯನ್ನ ಎಲ್ಲ ನ್ಯಾಯ ಜನರಿಗೆ ತಂದು ಕೊಟ್ಟರು, ಎಲ್ಲರೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು, ಎಲ್ಲರಿಗೂ ಕೂಡ ಮಾತನಾಡ್ತಕ್ಕಂಥ ಅವಕಾಶಗಳು ಲಭ್ಯ ಆಯಿತು ಅಂತ ಹೇಳಿ ಅವರಿಗೆ ಒಂದು ಆಕ್ರೋಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇದೆ ಈ ದೇಶದಲ್ಲಿ. ಈ ಮಾತನ್ನ ಯಾಕೆ ಹೇಳ್ತೇನೆ ಅಂದ್ರೆ, ಇವತ್ತು ಉತ್ತರ ಭಾರತದಲ್ಲಿ ತಾವೆಲ್ಲ ರಾಷ್ಟ್ರೀಯ ಮಾಧ್ಯಮವನ್ನು ತಾವು ಗಮನಿಸ್ತಾ ಇದ್ರೆ, ಅದು ಇಂಗ್ಲಿಷ್ ಮಾಧ್ಯಮ ಆಗಿರ್ಬೋದು, ಹಿಂದಿಯ ದೃಶ್ಯ ಮಾಧ್ಯಮ ಆಗಿರ್ಬೋದು, ಟಿವಿಗಳನ್ನು ನೀವು ನೋಡ್ತಾ ಇದ್ರೆ ಇತ್ತಿತ್ತಲಾಗಿ ಒಂದು ಹೊಸ ವಿಚಾರವನ್ನು ಬಿಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಲಿಲ್ಲ, ಬದಲಾಗಿ ಈ BN Rao ಅವರು ಸಂವಿಧಾನವನ್ನು ರಚನೆ ಮಾಡಿದ್ರು ಅಂತಕ್ಕಂಥ ಮಾತನ್ನು ಕೂಡ ಆಡೋದು. ನಾನು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, BN Rao ಅವರು ಸಂವಿಧಾನ ರಚನಾ ಸಮಿತಿಯ ಚುನಾವಣೆ ಸದಸ್ಯರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಚುನಾಯಿತ ಸದಸ್ಯರು. ಬಂಗಾಲದಿಂದ ಆಯ್ಕೆಯಾಗಿ ಬಂದರು ಸಂವಿಧಾನ ರಚನೆ ಸಭೆಗೆ. ಅವರನ್ನು ಯಾರೂ ಕೂಡ ನಾಮಿನೇಟ್ ಮಾಡಲಿಲ್ಲ. BN Rao ಅವರನ್ನ ಅವರು ಯಾವುದೇ ಚುನಾಯಿತ ಸದಸ್ಯರಲ್ಲದೆ ಇದ್ರು ಕೂಡ ಅವಾಗಿನ ವೈಸ್ರಾಯ್ ಆಗಿರ್ತಕ್ಕಂಥ, ಬ್ರಿಟಿಷ್ ಇಂಡಿಯಾದ ವೈಸ್ರಾಯ್ ಆಗಿರ್ತಕ್ಕಂಥ 1946ರಲ್ಲಿ ವೆವೆಲ್ ಅಂತಕ್ಕಂಥವ್ರು ಅವರನ್ನ ಏನಂತ ನಾಮನಿರ್ದೇಶ ಮಾಡೋ ಅಡ್ವೈಸರಿ ಕಮಿಟಿಗೆ ಒಬ್ಬ ಸದಸ್ಯರನ್ನಾಗಿ ನಾಮನಿರ್ದೇಶನ ಮಾಡೋದು. ನಿಮಗೆಲ್ಲ ಇದು ಇತಿಹಾಸ ಮತ್ತು ದಾಖಲೆಯಲ್ಲಿ ಇರ್ತಕ್ಕಂಥದ್ದು.
ಬ್ರಿಟಿಷ್ ವೈಸ್ರಾಯ್ ಆಗಿನ ಕಾಲ 1946ರಲ್ಲಿ ಇವರನ್ನು ಅಡ್ವೈಸರಿ ಕಮಿಟಿಗೆ ನೇಮಕ ಮಾಡಿದ್ರು. ಯಾರನ್ನ? ಈ BN Rao ಅವ್ರನ್ನ. BN Rao ಅವರ ಕೆಲಸ ಕೇವಲ ಒಬ್ಬ ಕ್ಲರ್ಕ್ ಮಾಡ್ತಕ್ಕಂಥ ಕೆಲಸ ಆಗಿತ್ತು, ಟೈಪ್ ಮಾಡ್ತಕ್ಕಂಥ ಕೆಲಸ ಆಗಿತ್ತು ಅಲ್ಲಿ ಆ ಸಮಿತಿ ಸಭೆಯಲ್ಲಿ. ಆಮೇಲೆ ಅಲ್ಲಿ ಸುಮಾರು 288 ಮೊದಲನೇದಾಗಿ ಸದಸ್ಯರು ಚುನಾಯಿತರು, ತಮಗೆಲ್ಲ ಗೊತ್ತಿದೆ ಇಡೀ ಸಂವಿಧಾನ ರಚನಾ ಸಮಿತಿಗೆ. ಆಮೇಲೆ ಮುಂದೆ ಅದು 299 ಸದಸ್ಯರು ಅಲ್ಲೇ ಆಯ್ಕೆ ಆಗ್ತಕ್ಕಂಥ ಪರಿಸ್ಥಿತಿ ಬಂತು. ಈ 299ರಲ್ಲಿ 7 ಮಂದಿ ಸಮಿತಿಯನ್ನು ಮಾಡ್ತಾರೆ ಸಂವಿಧಾನ ರಚನಾ ಸಮಿತಿ. ಮುಖ್ಯವಾಗಿ ಕರಡು ಸಮಿತಿಗೆ 7 ಜನರನ್ನ ಸದಸ್ಯರನ್ನಾಗಿ ಮಾಡ್ತಾರೆ. ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೇರ್ಮನ್ರಾಗಿ ಆಯ್ಕೆ ಆಗ್ತಾರೆ. ತಮಗೆಲ್ಲ ಇದನ್ನು ಈ ಹಿನ್ನೆಲೆಯನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ 7 ಮಂದಿಯಲ್ಲಿ ಯಾರು ಕೂಡ ಎಲ್ಲಿಯೂ ಕೂಡ BN Rao ಹೆಸರಿಲ್ಲ. 299ರಲ್ಲಿ ಆಯ್ಕೆ ಆದಂಥವರಲ್ಲಿ ಕೂಡ BN Rao ಇಲ್ಲ. Is a nominated person for the advisory committee for Indian constitution, Assam drafting committee. ಇದಕ್ಕೆ ಮಾತ್ರ ಸೀಮಿತವಾಗಿ ಕ್ಲರ್ಕಲ್ ಕೆಲಸ ಮಾಡು. ಇಂಥವ್ರನ್ನ ಜಾತಿವಾದಿಗಳು, ಮನುಸ್ಮೃತಿಯನ್ನು ಒಪ್ತಕ್ಕಂಥವ್ರು, ಬ್ರಾಹ್ಮಣಶಾಹಿಗಳು, ಬ್ರಾಹ್ಮಣರಲ್ಲ ಬ್ರಾಹ್ಮಣಶಾಹಿಗಳು, ಬ್ರಾಹ್ಮಣತ್ವ ಒಪ್ಕೊಂಡಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರನ್ನ ಇತಿಹಾಸದಿಂದ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನ ಬರೆದಿಲ್ಲ ಅಂತೇಳಿ ಮುಂದಿನ ಪೀಳಿಗೆಗೆ ಹೇಳ್ತಕ್ಕಂಥ ಒಂದು ದುಷ್ಟ ಹುನ್ನಾರ ಈ ದೇಶದಲ್ಲಿ ಇವತ್ತು ನಡೆದಿದೆ ಅಂತಕ್ಕಂಥದ್ದನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದು 7 ಜನರಲ್ಲಿ ಒಬ್ಬರು ತೀರಿ ಹೋಗ್ತಾ ಇದ್ದಾರೆ. ಕೇತನ್ ಅಂತ DP Ketan, Mitter, BL Mitter ರಾಜೀನಾಮೆ ಕೊಡ್ತಾರೆ. ಇವರು ಕೇತನ್ ತೀರಿ ಹೋಗ್ತಾ ಇದ್ದಾರೆ. ಆಮೇಲೆ ಕೃಷ್ಣಮಾಚಾರ್ಯ ಅಯ್ಯಂಗಾರ ಆರಾಮಿಂದಲೇ ಅಜಾರಿಯಿಂದ ಬಳಲ್ತಾ ಇರ್ತಾರೆ. ಅವರು ಈ ಕಾನ್ಸ್ಟಿಟ್ಯೂಷನ್ ಅಸ್ಸಾಂ ಡ್ರಾಫ್ಟ್ ಕಮಿಟಿಗೆ ಬರ್ತಾ ಇರಂಗಿಲ್ಲ. KM Munshi ಅವರು ಕೂಡ ಬಿಟ್ಟು ಹೋಗ್ತಾರೆ. ಆದರೆ ಏಕೈಕ ಜವಾಬ್ದಾರಿ ಈ ರಚನಾ ಸಭೆಗೆ ಯಾರಾದರೂ ನಿರ್ವಹಿಸಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು 2 ವರ್ಷ 11 ತಿಂಗಳು 17 ದಿವಸ ಸುದೀರ್ಘವಾಗಿ ಕಾಲ ತೆಗೆದುಕೊಂಡಿರ್ತಕ್ಕಂಥ ಸಂವಿಧಾನ ರಚನೆ ಸಭೆ. 2 ವರ್ಷ 11 ತಿಂಗಳು 17 ದಿವಸ ಸುದೀರ್ಘವಾಗಿರ್ತಕ್ಕಂಥ ಕಾಲಾವಕಾಶವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಏನು 390 ಆರ್ಟಿಕಲ್ಸ್ ಏನಿದೆ, ಶೆಡ್ಯೂಲ್ಸ್ ಏನಿದೆ, ಪ್ರತಿಯೊಂದರ ಬಗ್ಗೆನೂ ಎಲ್ಲ ಪ್ರಶ್ನೆಗಳಿಗೆ ಡಿಬೇಟ್ನಲ್ಲಿ ಉತ್ತರ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ 299 ಜನ ಏನು ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ, ಅವರಿಗೆ ಇರ್ತಕ್ಕಂಥ ಆತಂಕಗಳಿಗೆ ನಿವಾರಣೆ ಮಾಡಿ ಸಮಂಜಸ ಉತ್ತರ ಕೊಟ್ಟು ಆ ಕರಡು ಸಮಿತಿಯನ್ನು ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಇತಿಹಾಸ. ಇತಿಹಾಸವನ್ನು ನಾವು ತಿಳ್ಕೋಬೇಕಾಗ್ತದೆ. ಬಿಜೆಪಿ ಅವ್ರಿಗೆ, RSS ನವರಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ನೀವು ಈ ಸಂವಿಧಾನ ರಚನಾ ಸಮಿತಿಯ ಕರಡನ್ನ ಓದಬೇಕು. ಅದರಲ್ಲಿ ಯಾರು ನಾಯಕ, ಸಂವಿಧಾನಕರ್ತರು ಯಾರು ಅಂತಕ್ಕಂಥದ್ದು ಕೂಡ ಸ್ಪಷ್ಟನೆ ಆಗ್ತಾ ಇದೆ. ಇದನ್ನು ಬಿಟ್ಟು ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೇವೆ, ಸಂವಿಧಾನ ಸೆಕ್ಯುಲರ್ ಮತ್ತು ಏನು ಸಮಾಜವಾದ ಪದ ಇದೆ ಅದನ್ನು ತೆಗಿಬೇಕಂದ್ರೆ ಅದು ಪದ ಕೆಟ್ಟ ಪದ ಅಲ್ಲ. ಯಾವಾಗ ಯಾವ 1942ರಲ್ಲಿ ಸಂವಿಧಾನದ 42ನೇ ಕಲ್ಮನ್ನ ಇಂದಿರಾ ಗಾಂಧಿ ಅವರು ತಿದ್ದುಪಡಿ ಮಾಡಿ ಈ ಎರಡು ವಿಚಾರಗಳನ್ನ ಸೇರಿಸಿದ್ರು. ಇದಕ್ಕೆ ಕಾರಣ ಇದೆ. ಏನು ಕಾರಣ ಅಂದ್ರೆ, ಅವಾಗಿನ RSSನವರು, ಜನಸಂಘದವರು ಪ್ರತಿಯೊಂದು ಸಂದರ್ಭದಲ್ಲಿ ಜಾತ್ಯತೀತವಾದಕ್ಕೆ ಪ್ರಹಾರವನ್ನು ಮಾಡ್ತಾ ಇದ್ರು, ಟೀಕೆಯನ್ನು ಮಾಡ್ತಾ ಇದ್ರು, ಸಮಾಜವಾದ ಸಿದ್ಧಾಂತಗಳಿಗೆ ಬೆಲೆಯನ್ನು ಕೊಡ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು 42ನೇ ಸಂವಿಧಾನ ತಿದ್ದುಪಡಿ ಮಾಡೋದ್ರ ಮುಖಾಂತರ 1976ರಲ್ಲಿ ಈ ಪದಗಳನ್ನು ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸಲಾಯಿತು. ಅಂದ್ರೆ ಜಾತಿಗಳು ಇರಬಾರ್ದು ಅನ್ನೋದು ತಪ್ಪಲ್ಲ. ಈ ದೇಶದಲ್ಲಿ ಎಲ್ಲರೂ ಒಂದೇ ಅನ್ನೋದನ್ನ ಸಂಕೇತ ಅದು ಜಾತ್ಯತೀತ ಅಂದ್ರೆ. ಯಾರು ಮೇಲಲ್ಲ ಕೀಳಲ್ಲ ಅಂತಕ್ಕಂಥ ಸಂದೇಶ ಸಾರ್ತಕ್ಕಂಥದ್ದೇ ಜಾತ್ಯತೀತ. ಇದು ಸಮಾಜವಾದ ಅಂದ್ರೆ ಏನು? ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಪನ್ನಗಳ ಮೇಲೆ, ಎಲ್ಲ ಆಸ್ತಿಗಳ ಮೇಲೆ, ಎಲ್ಲ ಅಧಿಕಾರಗಳ ಮೇಲೆ ಸಮಗ್ರ ಜನತೆಯ ಅಧಿಕಾರ ಇರಬೇಕು. ಸಮಾಜವಾದ ಸಿದ್ಧಾಂತ ಏನು? ಅದು ಇಡೀ ದೇಶದ ಎಲ್ಲ ಜನ ಈ ಸಂಪತ್ತಿಗೆ ಒಡೆಯರಾಗಬೇಕು, ಎಲ್ಲ ಅಧಿಕಾರವನ್ನು ಸಮಾನವಾಗಿ ಹಂಚಿ ಹೋಗ್ಬೇಕು ಅನ್ನೋದು ಒಂದು ತಾತ್ವಿಕ ನಿಲುವೇನಿದೆ, ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಅವ್ರಿಗೆ ಇಡೀ ಸಮಸ್ತ ದೇಶದ ಜನರಿಗೆ ಸಂಪತ್ತಿನ ಮೇಲೆ ಅಧಿಕಾರ ಇರಬಾರ್ದು, ಎಲ್ಲ ಅಧಿಕಾರಗಳು ಬಡವರ ಮಧ್ಯೆ ಹಂಚಿಕೆ ಆಗಬಾರ್ದು, ಹಿಂದುಳಿದವರಿಗೆ ಹಂಚಿಕೆ ಆಗಬಾರ್ದು, ಬಡವರಿಗೆ ಹಂಚಿಕೆ ಆಗಬಾರ್ದು ಅಂತಕ್ಕಂಥ ಒಂದು ಹುನ್ನಾರ ಇದರಲ್ಲಿದೆ. ಅದಕ್ಕಾಗಿ ನಾನು ಬಿಜೆಪಿಯಲ್ಲಿರ್ತಕ್ಕಂಥ ದಲಿತ ನಾಯಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ನಿಮಗೇನಾದರೂ ಕಿಂಚಿತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ವಿಶ್ವಾಸ ಇದ್ರೆ, ಭರವಸೆ ಇದ್ರೆ, ಸಂವಿಧಾನದಲ್ಲಿ ನಂಬಿಕೆ ಇದ್ರೆ ಅಂತ ಪಕ್ಷದಲ್ಲಿ ಒಂದು ಕ್ಷಣ ಕೂಡ ತಾವು ಇರಬಾರ್ದು ಅಂತ ಹೇಳಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಒಂದು ದುರಂತವನ್ನು ನಾವು ಕಾಣ್ತಾ ಇದ್ದೇವೆ. ಸಂವಿಧಾನ ಉಳಿಸ್ಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಬಡವರಿಗೆ ದುರ್ಬಲ ವರ್ಗಕ್ಕೆ ನ್ಯಾಯ ಸಿಗ್ಬೇಕಂತಕ್ಕ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏಕ ವ್ಯಕ್ತಿಯಾಗಿ ಪಾಪ ಒಬ್ಬರೇ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಟೀಕೆಗೆ ಕೂಡ ಗುರಿಯಾಗ್ತಾ ಇದ್ದಾರೆ.
ಅದನ್ನು ಬಿಟ್ಟರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಅದ್ರ ಬಗ್ಗೆ ಮಾತನಾಡ್ತಾರೆ, ಅದ್ರ ಬಿಟ್ಟರೆ ಖರ್ಗೆ ಸಾಹೇಬರು ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಇಡೀ ದೇಶದಲ್ಲಿ ಹೇಳ್ತೀನಿ ನಾನು, ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರು, ಅಧಿಕಾರ ಪಡೆದಿರ್ತಕ್ಕಂಥವ್ರು, ಸಂಪತ್ತನ್ನು ಮಾಡ್ಕೊಂಡಿರ್ತಕ್ಕಂಥವ್ರು, ಕಾಂಗ್ರೆಸ್ಸಿನ ಪ್ರತಿಯೊಬ್ಬರು ಕೂಡ ದೇಶದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ಬೇಕಾದ್ರೆ ರಾಹುಲ್ ಗಾಂಧಿ ಅವರಿಗೆ ಬೆಂಬಲವನ್ನು ಕೊಡಬೇಕು, ಬಹಿರಂಗವಾಗಿ ಹೊರಗಡೆ ಬರಬೇಕು, ಬಿಜೆಪಿ ಚಿಂತನೆಗಳನ್ನ ಬಹಿಷ್ಕಾರ ಮಾಡಬೇಕಂತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ಬಿಜೆಪಿ ಅವರ ಈ ಒಂದು ಕೆಟ್ಟ ಹುನ್ನಾರ ಅಡಗಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಗೋಷ್ಠಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ವೈಯಕ್ತಿಕವಾಗಿ.